ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಹಸಿ ಮೂಲಂಗಿ ಬಜ್ಜಿ ಅಥವಾ ಮೂಲಂಗಿ ರಾಯ್ತ ಅಂತ ಹೇಳ್ಬೋದು. ಇದರಲ್ಲಿ ಹಸಿ ಮೂಲಂಗಿ ಹಾಕಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ. ಮೂಲಂಗಿಯ ವಾಸನೆ ಸ್ವಲ್ಪನೂ ಇಲ್ಲದಂಗೆ ಮಾಡ್ಬೋದು. ಮೂಲಂಗಿ ಇಷ್ಟ ಪಡದೇ ಇರೋರು ಕೂಡ ತಿಂತಾರೆ, ಅಷ್ಟು ಚೆನ್ನಾಗಾಗುತ್ತೆ ಇದು. ನೋಡಿ, ಮೊದಲಿಗೆ ನಾನು ಮೂಲಂಗಿನ ತೊಳೆದು ತುರಿದಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ. ಅದನ್ನು ಸ್ವಲ್ಪ ಉದ್ದಿನಬೇಳೆ ಕೆಂಪಗಾಗಲಿ. ಈಗ ಹಿಂಗು ಕೂಡ ಹಾಕ್ಕೋಬೋದು. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಲೋ ಫ್ಲೇಮಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೋಬೇಕು. ಸಿಂಪಲ್ಲಾಗಿ ಫಟಾಫಟ್ ಅಂತ ಆಗುತ್ತೆ, ತುಂಬ ರುಚಿಯಾಗಿ ಆಗುತ್ತೆ ಮೂಲಂಗಿ ರಾಯ್ತ. ಇಷ್ಟಾದಮೇಲೆ ಸ್ಟವ್ನ ಆಫ್ ಮಾಡಿ ನಾನು ತುರಿದಿಟ್ಟಿರೋಂಥ ಮೂಲಂಗಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಸ್ಟೌವಿಂದ ಕೆಳಗಿಳಿಸ್ಕೊಂಡು ಬಾಣಲಿನ ಮಿಕ್ಸ್ ಮಾಡ್ಕೋತೀನಿ. ಇದು ಮೂಲಂಗಿ ರಾಯ್ತ ಇದೆಲ್ಲ ಒಂದು ಅರ್ಧ ಗಂಟೆ ಮುಂಚೆ, ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಮಾಡಿಟ್ಬಿಡಿ. ಆವಾಗ ಮೂಲಂಗಿ ಇದಕ್ಕೆ ಹಾಕಿದ್ದೀರ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಮೂಲಂಗಿದು ಸ್ವಲ್ಪನೂ ವಾಸನೆ ಇರಲ್ಲ, ತುಂಬಾ ರುಚಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ಗಟ್ಟಿ ಮೊಸರು ಹಾಕ್ಕೋಬೇಕು. ಗಟ್ಟಿ ಮೊಸರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಸಿಟ್ಬಿಟ್ರೆ ಈಗ ನೋಡಿ ರೆಡಿ ಆಯಿತು. ಇಷ್ಟೇ ಸಿಂಪಲ್ಲಾಗಿ ತುಂಬ ರುಚಿಯಾಗತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಏನಿಲ್ಲ, ಒಂದು ಅರ್ಧ ಗಂಟೆ ಮುಂಚೆ, ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಮಾಡಿಟ್ಬಿಡಿ. ಮೂಲಂಗಿಯ ಸ್ವಲ್ಪನೂ ವಾಸನೆ ಇಲ್ಲದಂಗೆ ತುಂಬ ಚೆನ್ನಾಗತ್ತೆ. ಇದರಲ್ಲಿ ಇದೇ ಥರ ಗಡ್ಡೆ ಕೋಸು ಕೂಡ ತುರಿದು ಹಾಕಿಬಿಟ್ಟು ಮಾಡ್ಬೋದು. ಮೂಲಂಗಿ ಇಲ್ಲಾಂದರೆ ಗಡ್ಡೆ ಕೋಸು ಹಾಕಿ ಮಾಡ್ಬೋದು. ಈಗ ರೆಡಿ ಇದೆ.